ಬಿದರಹಳ್ಳಿ ಸಮೀಪದ ಹಿರಂಡಹಳ್ಳಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಲೋಕಾರ್ಪಣೆ. ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರಂಡಹಳ್ಳಿ ಗ್ರಾಮದಲ್ಲಿ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ನಿರ್ಮಿಸಿದ ಬೃಹತ್ ಗಾತ್ರದ ಅಂಬೇಡ್ಕರ್ ಪುತ್ಥಳಿ ಲೋಕಾರ್ಪಣೆಯನ್ನ ದಲಿತ ನಾಯಕ ಮಾವಳ್ಳಿ ಶಂಕರ್ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಯಿತು. ಇದೇ ವೇಳೆ ಅಂಬೇಡ್ಕರ್ ಅಭಿಮಾನಿಗಳಿಂದ ಅಂಬೇಡ್ಕರ್ ಅವರ ಶ್ರೀಯನ್ನ ಮೆರವಣಿಗೆ, ಬೈಕ್ ರ್ಯಾಲಿಯಲ್ಲಿ ಮೆರವಣಿಗೆಯ ಉದ್ದಕ್ಕೂ ಅಂಬೇಡ್ಕರ್ ಗೀತೆಗಳಿಗೆ ಯುವಕರು ಕುಣಿದು ಕುಪ್ಪಳಿಸಿದ್ರು. ಎಲ್ಲೆಡೆ ಬೃಹದಾಕಾರದ ನೀಲಿ ಧ್ವಜಗಳು ರಾರಾಜಿಸಿದ್ವು. ನೀಲಿ ಸೀರೆಯನ್ನುಟ್ಟು ಮಹಿಳೆಯರು ನೀಲಿ ಶಾಲುಗಳನ್ನು ಹಾಕಿಕೊಂಡು ಹೋರಾಟ ಪುರುಷರ ಮೆರವಣಿಗೆ ಆಕರ್ಷಣೀಯವಾಗಿತ್ತು. ಜ್ಞಾನ ಪ್ರಕಾಶ ಸ್ವಾಮಿ, ನಿಜಗುಣಾನಂದ ಸ್ವಾಮಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸ್ಥಳೀಯ ಶಾಸಕಿ ಮಂಜುಳಾ ಲಿಂಬಾವಳಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಲ್ಲೋರಹಳ್ಳಿ ನಾಗೇಶ್, ಕೆಪಿಸಿಸಿ ಸದಸ್ಯ ಜಯರಾಮ ರೆಡ್ಡಿ, ಹೂಡಿ ಚಿನ್ನಿ, ಬೆಳತೂರು ರಮೇಶ್, ಆಯೋಜಕರಾದ ಗ್ರಾಮ ಪಂಚಾಯತ್ ಸದಸ್ಯ ಕುಮಾರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಈ ಸುಮಾರು ವರ್ಷಗಳ ಕನಸು ಇದು ನಮಗೆ. ಹಿರಂಡಹಳ್ಳಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಉದ್ಘಾಟನೆ ಮಾಡಬೇಕಂತ ನಮ್ಮದು ಸುಮಾರು ವರ್ಷಗಳಿಂದ ಒಂದು ಕನಸು ಈ ದಿನ ನನಸಾಗಿದೆ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಈ ಕಾರ್ಯಕ್ರಮವನ್ನು ರೂಪಿಸಿ ಈ ದಿನ ಇಪ್ಪತ್ತೈದು ಎರಡು ಸಾವಿರ ಸ ಇಪ್ ಇಪ್ಪತ್ತ್ನಾಲ್ಕರಲ್ಲಿ ನಾವು ಈ ಕಾರ್ಯಕ್ರಮವನ್ನು ರೂಪಿಸಿ ಈ ಕಾರ್ಯಕ್ರಮನ ತುಂಬ ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಾವು ಯಾರೇ ವ್ಯಕ್ತಿಗಳಿಗೆ ನಾವು ಭೇಟಿ ಕೊಟ್ಟು ಅವ್ರಿಗೆ ನಾವು ಆಹ್ವಾನ ಕೊಟ್ಟಿದ್ದಕ್ಕೆ ರಾಜ್ಯ ರಾಜಕೀಯ ವ್ಯಕ್ತಿಗಳಾಗಲಿ, ಸಂಘಟನೆಗಳ ರಾಜ್ಯಾಧ್ಯಕ್ಷಗಳಾಗಲಿ ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ಸು ಮಾಡಿಕೊಡ್ತಾ ಇದ್ದಾರೆ. ನಮ್ಮ ನಮ್ಮ ಹಿರಂಡಹಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯ ಅಭಿನಂದನೆ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಿಂದ ಅದನ್ನು ಜಾರಿಗೊಳಿಸಿರುವ ಕಾಂಗ್ರೆಸ್ ಪಕ್ಷ ಇವತ್ತು ಭಾರತ ದೇಶದಲ್ಲಿ ಸಮಾನತೆಯಿಂದ ಜನರು ಬದುಕ್ತಿದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಸಂವಿಧಾನ. ಆದ್ದರಿಂದ ಈ ರೀತಿಯ ಒಂದು ಜನಗಳಿಗೆ, ಮುಖ್ಯವಾಗಿ ದೀನದಲಿತರಲ್ಲಿ, ಹಿಂದುಳಿದ ವರ್ಗದಲ್ಲಿ, ಅಲ್ಪಸಂಖ್ಯಾತರಿಗಾಗಲಿ, ಎಲ್ಲ ವರ್ಗಗಳ ಜನರಲ್ಲೂ ಕೂಡ ಸಂವಿಧಾನದ ಒಂದು ಅರಿವು ಮೂಡಬೇಕು. ಸಂವಿಧಾನ ನಮ್ಗೇನು ಕೊಟ್ಟಿದೆ ಅನ್ನೋದನ್ನ ಸಂವಿಧಾನ ಓದಿದಾಗ ಮಾತ್ರ ಅದರ ಒಂದು ತಿಳುವಳಿಕೆ ಆಗುತ್ತೆ.
ನಮ್ಮಲ್ಲಿ ಇರ್ತಕ್ಕಂಥ ಭೇದ ಭಾವ ನಮ್ಮ ಎಲ್ಲ ಜಾತಿ ಜನಾಂಗವನ್ನು ಎಣಿಸುವಂಥ ಒಂದು ಈ ಒಂದು ಭಾಗದಲ್ಲಿ ಹಳ್ಳಿ ಗ್ರಾಮ ಹಳ್ಳಿಗಳಲ್ಲಿ ಪ್ರತ್ಯೇಕವಾಗಿ ಜಾತಿಯನ್ನು ಎಣಿಸೋದು ಹೆಚ್ಚಾಗಿರುತ್ತೆ. ಅದನ್ನು ಹೋಗಲಾಡಿಸ್ಬೇಕಾದ್ರೆ, ಸಮಾನತೆ ಬರಬೇಕಾದ್ರೆ ಇಲ್ಲಿ ಎಲ್ಲ ಜಾತಿಗಳು ಸೇರಿ ಒಂದು ಬೆಂಬಲ ಕೊಟ್ಟು ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಒಂದು ಒಂದಾಗಿ ಒಗ್ಗಟ್ಟಾಗಿ ಸೇರ್ತಾ ಇದ್ದಾರಲ್ಲ, ಅದು ನಿಜವಾದ ಒಂದು ಖುಷಿ ಅನಿಸ್ತಾ ಇದೆ. ಯಾಕೆಂದ್ರೆ ಇವಾಗ ನಮ್ಗೆ ನಮ್ಗೆ ಬೆಂಕಿ ಹಚ್ಚುವಂಥ ಕೆಲಸ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ರಿಗೂ ಅವ್ರ ತಿಳುವಳಿಕೆ ಕೊಡ್ಬೇಕಾಗಿರೋದು ಇಷ್ಟೇ, ನಾವೆಲ್ಲರೂ ಒಂದಾಗಿದ್ದೀವಿ, ನಾವೆಲ್ಲರೂ ಅಣ್ಣ ತಮ್ಮಂದ್ರೆ ಒಂದು ಕುಟುಂಬದವರು. ಈಗ ಒಂದು ಕ್ರಿಶ್ಚಿಯನ್ ಕಮಿಟಿ, ಒಂದು ಒಂದು ಕ್ರಿಶ್ಚಿಯನ್ನಲ್ಲಿ ನೂರಾರು ಕಮಿಟಿಗಳು ಮಾಡ್ಕೊಂಡಿರ್ತಾರೆ, ಆದ್ರೆ ದೇವ್ರನ್ನ ಪೂಜೆದು ಒಬ್ಬರನ್ನೇ. ಅದೇ ತರ ನಾವು ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ, ನಾವು ಸಮಾನತೆಯಿಂದ ಹೋಗ್ತೀವಿ, ನಾವು ಯಾವುದೇ ಎಡ ಬಲ ಅನ್ನೋದಿರ ಎಲ್ಲರೂ ಒಂದೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಿಗಳು ಯಾರ್ಯಾರು ಇರ್ಬೋದು, ಅವರೆಲ್ಲ ಒಂದೇ ಜಾತಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಾತಿ ಅಂತ ಹೇಳಕ್ಕೆ ಬಯಸ್ತೀನಿ.